ನಮಗೆಲ್ಲ ಕೂಡ ಒಂದು ಹೆಮ್ಮೆ ಏನಂದರೆ, ಇದು ಬಿ ಅವ್ರು ನನ್ನ ಮೇಲೆ ಹೇಳ್ತಾರೆ, ನಂದು ಅಲ್ಲ, ಎಲ್ರದ್ದು ಕಲೆಕ್ಟಿವ್. ನಾವು ಇವ್ರು ಹೇಳ್ದಂಗೆ ಕೇಳ್ತೇವೆ, ಶಿಕ್ಷಣ ಶಿಕ್ಷಣ ಸಂಸ್ಥೆ ಹೇಳ್ದಂಗೆ ಕೇಳ್ತೇವೆ. ಅವರು ನಿಮ್ಮನ್ನೆಲ್ಲ ಓದಂಗೆ ಮಾಡ್ತಾರೆ. ನೀವು ಓದಿ ಪರೀಕ್ಷೆಯಲ್ಲಿ ರಿಸಲ್ಟ್ ಬಂದರೆ ಇದಕ್ಕೆ ಅರ್ಥ ಬರೋದು ಈ ಪ್ರೇರಣಾ ಶಿಬಿರ ಮತ್ತು ನಮ್ಮ ತಾಲೂಕಿಗೆ ಫಸ್ಟ್ ಪ್ಲೇಸ್ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ ಮಕ್ಕಳ? ಯಾರ್ದು ಕೆಲಸ ಎಲ್ಲರದ್ದು ಸೇರುತ್ತೆ. ಅದರಲ್ಲಿ ಸಾಧನೆ ಮಾಡ್ತಕ್ಕಂಥವ್ರು ಯಾರು? ನೀವೇ ಮಾಡ್ತೀರಲ್ವ ನೀವೆಲ್ಲ? ಖಂಡಿತ ಅದನ್ನು ನಾವೆಲ್ಲರೂ ಕೂಡ ಬಯಸ್ತಾ ಇದ್ದೇವೆ. ನಿಮಗೆಲ್ಲೂ ಕೂಡ ಕೊರತೆ ಆಗದ ರೀತಿಯಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು. ನಿಮ್ಗೆ ಏನೇನು ಮೂಲಭೂತ ಸೌಕರ್ಯಗಳು ಒದಗಿಸ್ಕೊಡ್ಬೇಕು ನಾವು ಕೊಡ್ತೇವೆ. ನಿಮಗೆ ಯಾವುದು ಅರ್ಥ ಆಗಿಲ್ಲ ಅದೆಲ್ಲದನ್ನು ಕೂಡ ನಿಮ್ಮ ಶಿಕ್ಷಕರುಗಳು ನಿಮ್ಗೆ ಅರ್ಥ ಮಾಡಿಸೋವಂಥ ಕೆಲಸ ಮಾಡ್ತಾರೆ. ನೀವು ಅದಕ್ಕೆ ಯಾರೂ ಕೂಡ ಸಂಕೋಚ ಪಡಬೇಕಾಗಿಲ್ಲ. ನಿಮ್ಗೆ ಯಾವ್ದು ತಿಳಿಲಿಲ್ಲ, ಡೌಟ್ಸ್ ಇತ್ತಾ, ಇಮಿಡಿಯೇಟ್ ನೀವು ಅದನ್ನು ಅವ್ರನ್ನ ಕೇಳಿಕೊಂಡು ಅದನ್ನು ಅರ್ಥೈಸ್ಕೋಬೇಕಾಗ್ತದೆ. ಅದನ್ನು ಮಾಡಿ, ಅದು ಮಾಡದಿದ್ರೆ ವಂಚನೆಗೊಳಗಾಗ್ತೀರ ನೀವು, ಖಂಡಿತ ಅಲ್ವಾ? ಆದ್ದರಿಂದ ಇವತ್ತು ಪ್ರೇರಣಾ ಶಿಬಿರ ಇವತ್ತು ಪ್ರಾರಂಭ ಮಾಡ್ತಾಯಿದ್ದೀವಿ. ಮೂರನೇ ವರ್ಷ ಇದು. ನಮ್ಮ ಬಿ ಒ ಕಾಂತರಾಜ್ ಸಾಹೇಬರು ಬಂದಮೇಲೆ ಅವರು ಉಡುಪಿನಲ್ಲಿ ಕೆಲಸ ಮಾಡಿದ್ರಿಂದ ಅಲ್ಲಿ ಮಕ್ಕಳು ಹೇಗೆ ಪ್ರತಿ ವರ್ಷವೂ ಕೂಡ ಸ್ಟೇಟ್ಗೆ ಮೊದಲು ಬರ್ತಾ ಇದ್ದಾರೆ, ನಾವು ನೋಡ್ತಾ ಇದ್ದೀವಿ ಪ್ರತಿ ವರ್ಷ. ಆದ್ದರಿಂದ ನಾವು ಬಿ ಒ ಅವ್ರನ್ನ, ಒಳ್ಳೆ ಬಿ ಒ ನಮಗೆ ಬಂದಿದ್ದಾರೆ. ಆದ್ದರಿಂದ ಎಲ್ಲ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋದ್ರ ಜೊತೆಯಲ್ಲಿ ನಮಗೆ ಫ್ಯಾಕಲ್ಟೀಸ್ ಫ್ಯಾಕಲ್ಟೀಸ್ ಅಂದರೆ ನಾವೇನು ಮಾಡ್ತಾಯಿದ್ವಿ, ಸಿ ಇ ಟಿ ನೀಟ್ಗೆ ನಮ್ಮಲ್ಲಿಲ್ಲ ಅಂತ ತಿಳ್ಕೊಂಡು ಬೇರೆ ಹೊರಗಡೆಯಿಂದ ಕರೆಸ್ತಾ ಇದ್ದೀವಿ. ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷ ನುರಿತಂಥವ್ರನ್ನ. ಬಿ ಅವ್ರು ಏನು ಮಾಡಿದ್ರು, ನಮ್ಮಲ್ಲಿರ್ತಕ್ಕಂಥ ಶಿಕ್ಷಕರಲ್ಲೇ ಕೂಡ ಅವರಲ್ಲಿ ವಿದ್ಯೆ ಮತ್ತು ಶಿಕ್ಷಣ ಅಡಗಿದೆ ಅಂತಕ್ಕಂಥದ್ದನ್ನ ಅದನ್ನು ಹೊರ ಎಬ್ಬರಿಸಿ ಅವ್ರನ್ನೆಲ್ಲರನ್ನು ಕೂಡ ನಿಮ್ಮ ಕೈಲೂ ಸಾಮರ್ಥ್ಯ ಇದೆ, ನೀವೆಲ್ಲರೂ ಕೂಡ ಮಕ್ಕಳಿಗೆ ಬೋಧನೆ ಮಾಡ್ಬೋದು, ನೀವು ಕಲಿಸ್ಬೋದು, ಹೇಳಿ ಹೇಳಿ ಎದ್ದೇಳಿ ಅಂತ ಎರಡು ವರ್ಷದಿಂದ ಅವರೆಲ್ಲರನ್ನೂ ಕೂಡ ಅವ್ರ ಕಡೆಯಿಂದನೇ ತಾಲೂಕಲ್ಲಿ ಏಡೆಡ್ ಇರ್ಬೋದು, ಅನ್ಏಡೆಡ್ ಇರ್ಬೋದು, ಪ್ರೈವೇಟ್ ಸ್ಕೂಲ್ಸ್ ಇರ್ಬೋದು, ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು, ಯಾಕೆಂದರೆ ತಾಲೂಕಿನ ಮಕ್ಕಳೆಲ್ಲ ನಮ್ಮವರೇ. ಅದರಿಂದ ನಾವಿಲ್ಲಿ ಯಾರಿಗೂ ಕೂಡ ಭೇದ ಭಾವ ಮಕ್ಕಳಲ್ಲಿ ಖಂಡಿತ ಮಾಡಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಶಿಕ್ಷಣ ಸಂಸ್ಥೆ ಇವತ್ತು ನಮ್ಮಲ್ಲೇ ಇರ್ತಕ್ಕಂಥ ಶಿಕ್ಷಕರಲ್ಲಿ ಇರ್ತಕ್ಕಂಥ ಒಂದು ಪ್ರತಿಭೆನ ಹೊರ ಹೊಮ್ಮಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟು ಅವ್ರ ಮುಖಾಂತರ ನಿಮ್ಮೆಲ್ಲರ ಭವಿಷ್ಯವನ್ನು ಬರಲಿಕ್ಕೆ ತಯಾರಾಗಿದ್ದಾರೆ. ಆದ್ದರಿಂದ ಈ ವರ್ಷದ ಎಸ್ ಎಲ್ ಸಿ ಬ್ಯಾಚ್ ತಾವೆಲ್ಲ ಏನಿದ್ದೀರಿ, ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿರೋದು ಹೇಗೆ? ನಿಮ್ಮಲ್ಲಿ ಒಳ್ಳೆ ಬುದ್ಧಿಶಕ್ತಿ ಇದೆ, ನೀವು ಹೇಳಿದ್ರೆ ಅರ್ಥೈಸ್ಕೋತೀರಿ ಅಂತ ಪ್ರತಿ ಶಾಲೆಯಿಂದ ಇಷ್ಟಿಷ್ಟು ಮಕ್ಕಳು ಅಂತಕ್ಕಂಥದ್ದನ್ನ ನಿಮ್ಮನ್ನು ಗುರುತಿಸಿ ನಿಮ್ಮೆಲ್ಲರನ್ನು ಕೂಡ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹೋದ ಸತಿ ನಮಗೆ ಮುಜುಗರ ಆಯಿತು, ಬಿ ಅವ್ರು ಹೇಳಿದ ರೀತಿಯಲ್ಲಿ ನಾವಲ್ಲಿ ಮಕ್ಕಳಿಗೆ ಅವ್ರಿಗೆ ಗೌರವಿಸೋಕ್ಕೆ ಅವ್ರ ಮನೆಗೆ ಹೋದಂಥ ಸಂದರ್ಭದಲ್ಲಿ ನೀವು ನಮ್ಮನ್ನು ಪ್ರೇರಣಾ ಶಿಬಿರಕ್ಕೆ ಇವ್ರು ಸೇರಿಸ್ಕೊಳ್ಳಿಲ್ಲ, ಕೆಲವರು ಶಿಕ್ಷಕರ ಹೆಸರುಗಳನ್ನೇ ಹೇಳ್ಬಿಟ್ರು ಮಕ್ಕಳು. ಅದರಿಂದ ನಾನು ಹಠಪಟ್ಟು ನಾನು ಅವ್ರಕ್ಕಿಂತ ಜಾಸ್ತಿ ಮಾರ್ಕ್ಸ್ ತೊಗೊಂಡೆ ಅಂದರು. ನಿಮ್ಕಿನ್ನ ಇನ್ನೂ ಕೂಡ ಕಾಯ್ತಾ ಇದ್ದಾರೆ ಹೊರಗಡೆ ಬೇರೆ ನಿಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ಮಕ್ಕಳನ್ನೇ ಕೂಡ, ನಾವು ಇವರು ಇವರಷ್ಟೇ ಆಯ್ಕೆ ಆಗಿದ್ದಾರೆ, ಇದಕ್ಕಿಂತ ನಾವು ಚೆನ್ನಾಗಿ ಮಾರ್ಕ್ಸ್ ತೆಗಿಬೇಕು ಅಂತಕ್ಕಂಥದ್ದಕ್ಕೆ ಅವರು ಕೂಡ ಕಾಯ್ತಾ ಇದ್ದಾರೆ. ಖಂಡಿತ ಅವರಲ್ಲೂ ಕೂಡ ಕೆಲವರು ಆಯ್ಕೆ ಆಗ್ಬೋದು.
ಆದರೆ ನೀವು ದಯಮಾಡಿ ನಿಮ್ಗೆ ಹೇಳೋದು ಬೇರೆ ಏನೋ ನಿಮಗೆ ಕೆಲಸ ಇಲ್ಲ, ನಿಮಗಿರ್ತಕ್ಕಂಥ ವ್ಯವಸ್ಥೆಯಲ್ಲಿ ಒಳ್ಳೆ ರೀತಿಯಲ್ಲಿ ನೀವು ಗ್ರಹಿಸ್ಕೊಂಡು ಒಂದೊಂದನ್ನು ಕೂಡ ಪಾಯಿಂಟ್ ವೈಸ್ ನೀವು ಯಾವುದನ್ನು ಕೂಡ ಸುಲಭವಾಗಿ ತಗೋಬೇಡಿ, ಎಲ್ಲದನ್ನು ಕೂಡ ಸುಲಲಿತವಾಗಿ ಅರ್ಥ ಮಾಡಿಕೊಂಡು ಅದನ್ನು ಅರ್ಥೈಸ್ಕೊಂಡು ಪರೀಕ್ಷೆಯಲ್ಲಿ ಸುಲಲಿತವಾಗಿ ಬರೀಲಿಕ್ಕೆ ನೀವು ಮುಂದಾಗಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ತಯಾರಾಗಬೇಕು. ನಿಮ್ಗೆ ಯಾವುದೇ ಸಂದರ್ಭದಲ್ಲಾಗ್ಬೋದು, ನಿಮಗೆ ಶಿ ವಿಷಯವಾರು ಶಿಕ್ಷಕರು ಏನು ಎಲ್ಲರನ್ನೂ ಕೂಡ ನಲವತ್ತು ಜನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹೋದ ಸಲ ನಾವು ತುಂಬ ಚೆನ್ನಾಗಿ ಮಾಡಿದ್ವಿ. ನಾವು ಎಲ್ಲ ನಿಮ್ಮನ್ನೇನು ನಲವತ್ತೊಂಬತ್ತು ಜನ ಮಕ್ಕಳು ಮೊದಲನೇ ವರ್ಷ ನಮ್ಮ ಬಿ ಅವ್ರು ಬಂದಮೇಲೆ ಎಂಟು ಜನ ಮಕ್ಕಳು ಎಸ್ ಎಲ್ ಸಿನಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ ಆರುನೂರಕ್ಕಿಂತ ಹೆಚ್ಚು ಅಂಕ ಪಡೆದ್ರು. ಕಳೆದ ಬಾರಿ ಫಸ್ಟು ನಲವತ್ತೈದು ಜನ ಮಕ್ಕಳು ಆರುನೂ ನಲವತ್ತ್ನಾಲ್ಕು ಜನ ಮಕ್ಕಳು ಆರುನೂರ ಆರುನೂರಕ್ಕಿಂತ ಹೆಚ್ಚು ಅಂಕ ಪಡೆದ್ರು. ಆಮೇಲೆ ರೀಟೋಟ್ಲಿಂಗಲ್ಲಿ ಒಂದು ಐದು ಜನ ಬಂದರು. ಆ ನಲವತ್ತೊಂಬತ್ತು ಜನ ಒಟ್ಟು ಆರುನೂರ ಆರುನೂರಕ್ಕಿಂತ ಹೆಚ್ಚು ಅಂಕ ಪಡೆದ್ರು. ಅದರಲ್ಲೂ ಸರ್ಕಾರಿ ಶಾಲೆಯವರು ಮೊದಲನೇ ಸ್ಥಾನದಲ್ಲಿದ್ದಾರೆ, ಆರುನೂರ ಇಪ್ಪತ್ತು ಅಂಕ ನಮ್ಮ ಮೊರಾರ್ಜಿ ಶಾಲೆ ಮೇಳ್ಳಳ್ಳಿ ಫಸ್ಟು. ನೆಕ್ಸ್ಟು ಬೆ ಇದು ಕೆ ಪಿ ಎಸ್ ಸಿ ಶಾಲೆ ಹುಳಿಯಾರು ಆರುನೂರ ಹತ್ತೊಂಬತ್ತು ಅಂಕ, ಎಳ್ನೋಡು ಹೈಸ್ಕೂಲು ಆರುನೂರ ಹದಿನೆಂಟು ಅಂಕ ಪಡೆದಂಥದ್ದು. ಇಲ್ಲೂ ಕೂಡ ಈ ಸಂಸ್ಥೆಯಲ್ಲೂ ಕೂಡ ಐದು ಜನ ಮಕ್ಕಳೇನೋ ಇಲ್ಲಿ ಆರುನೂರಕ್ಕಿಂತ ಹೆಚ್ಚಿನ ಹೆಚ್ಚು ಅಂಕವನ್ನು ಪಡೆದಿದ್ರು. ಎಲ್ಲರದ್ದು ಮಾಹಿತಿ ಇದೆ, ಎಲ್ಲರದ್ದು ಕೂಡ ಅಷ್ಟು ಜನ ಮಕ್ಕಳನ್ನು ಕೂಡ ನಾವು ಗಮನ ಸೂಕ್ಷ್ಮವಾಗಿ ಗಮನಿಸಿದ್ದೇವೆ, ಯಾವ ಥರ ಓದ್ತಾ ಇದ್ದಾರೆ, ಯಾವ ವಾತಾವರಣದಲ್ಲಿ ಓದ್ತಾ ಇದ್ದಾರೆ. ಅದರಲ್ಲೂ ಒಂದು ಎಳ್ನೋಡು ಮಗು ಆರುನೂರ ಎಂಟು ಅಂಕ ಪಡೆದ್ಲು, ಎಂತ ಯಶಸ್ವಿನಿ ಅಂತನ ವನಿತಾ ವನಿತಾ ಸಾರಿ ವನಿತಾ ವನಿತಾ ಅಂತ ಒಂದು ಮಗು ಆರುನೂರ ಎಂಟು ಅಂಕ ಪಡೀತು. ಆ ಮಗುನ ನಾವು ಒಳ್ಳೆ ಶಾಲೆಗೆ ಹಾಕ್ತೀವಿ, ಹೋಗು ನೀನೆಲ್ಲರೂ ಕಾಲೇಜ್ಗೆ ಅಂದ್ವಿ. ಇಲ್ಲ, ನಾನು ಇಲ್ಲೇ ಓದ್ತೀನಿ, ನಿಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಬರ್ತೀನಿ, ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಬರ್ತೀನಿ, ಅಲ್ಲೇ ನನಗೆ ನಾ ಇದನ್ನು C E T NEET first ಇಯರ್ಗೂ ಕೊಡಿಸ್ತೀನಿ ಅಂತ ನೀವು ಭರವಸೆ ಕೊಟ್ಟರೆ ಬರ್ತೀನಿ ಅಂತಂದು. ಆ ಮಗು ಒಂದಕ್ಕೋಸ್ಕರ ನಾವು ಫಸ್ಟ್ ಇಯರ್ಗೂ ಸಿ ಇ ಟಿ ಮಾಡ್ತಾಯಿದ್ದೀವಿ, ಸೆಕೆಂಡ್ ಇಯರ್ಗೂ ಸಿ ಇ ಟಿ ಮಾಡ್ತಾಯಿದ್ದೀವಿ. ಪ್ರತಿ ಭಾನುವಾರ ಪ್ರತಿ ಭಾನುವಾರ ಅವ್ರ ಎಕ್ಸಾಮ್ಕಿಂತ ಮುಂಚೆ ಇಪ್ಪತ್ತೇಳು ಭಾನುವಾರಗಳು ಸಿಗ್ತವೆ. ಇಪ್ಪತ್ತೇಳು ವಾರನೂ ಕೂಡ ಫಸ್ಟ್ ಇಯರ್ ಸೆಕೆಂಡ್ ಇಯರ್ ಅವ್ರಿಗೆ C E T NEET coaching, I J E J double ಇನೂ ಕೂಡ ಎಲ್ಲದಕ್ಕೂ ಕೂಡ ತಯಾರು ಮಾಡಿ ಒಳ್ಳೆ ಬುಕ್ಸು ಬಿ ಅವರು ಎಲ್ಲ ಕೂತು ಸಾಕಷ್ಟು ನಾವು ಹೋಮ್ವರ್ಕ್ಗಳು ಮಾಡ್ತಾಯಿದ್ದೀವಿ. ಮಕ್ಕಳ ಭವಿಷ್ಯ, ಎಲ್ಲ ಮಕ್ಕಳು ಕೂಡ ಒಂದೇ, ನಿಮ್ಮನ್ನು ಒಂದು ದಡ ಸೇರಿಸ್ಬೇಕು ಅನ್ನೋದು ನಮ್ಮ ಉದ್ದೇಶ, ಗುರಿ. ನೀವು ಈ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ತಿರುವೇನಿದೆ, ಈ ತಿರುವಿನಲ್ಲಿ ನೀವು ಯಾರು ಕೂಡ ಈ ವಯಸ್ಸಲ್ಲಿ ಏನು ಮಾಡಬೇಕು, ನೀವು ಓದಬೇಕು, ಅಷ್ಟೇ ನಿಮ್ಮ ಕೆಲಸ. ಬೇರೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ಆಯಾ ವಯಸ್ಸಲ್ಲಿ ಆಯಾ ಸಂದರ್ಭದಲ್ಲಿ ಏನೇನು ಕೆಲಸ ಆಗಬೇಕೋ ಆಗ್ತಾ ಹೋಗುತ್ತೆ. ನೀವು ಈಗ ಮಾಡಬೇಕಾಗಿರೋ ಉದ್ದೇಶ ಏನು ಅಷ್ಟೇ ಇರ್ಬೇಕು ನಿಮ್ಮ ತಲೆಯಲ್ಲಿ. ಹಾಂ, ಓದಬೇಕು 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 ಅಷ್ಟನ್ನೇ ನಿಮ್ಮ ತಲೆಯಲ್ಲಿ ಇಟ್ಕೋಬೇಕು. ಬಿಟ್ಟರೆ ಬೇರೆ ನಿಮ್ಮ ಅಪ್ಪ ಅಮ್ಮ ಯಾವುದೋ ಕಷ್ಟದಲ್ಲಿದ್ದಾರೆ, ನಿಮ್ಮ ನೆಂಟರಿಷ್ಟದೇನೋ ಇದೆ, ಮದುವೆ ಇದೆ, ಮುಂಜಿ ಇದೆ, ಜಾತ್ರೆ ಇದೆ, ಮತ್ತೊಂದು ಏನೋ ಆಮಿಷಗಳಿಗೆ ಒಳಗಾಗೋದು, ಇಲ್ಲ ದುಶ್ಚಟಕ್ಕೆ ಬಲಿಯಾಗೋದು, ಇದ್ಯಾವುದು ಕೂಡ ತಲೆ ಕೆಡಿಸ್ಕೊಬೇಡಿ ಮಕ್ಕಳ. ನಿಮ್ಗಿರ್ತಕ್ಕಂಥದ್ದು ಒಂದೇ ನಮ್ಮ ಗುರಿ, ನಾನು ಕಾಲ ಮೇಲೆ ನಾನು ನಿಂತ್ಕೋಬೇಕು, ಸಮಾಜದಲ್ಲಿ ನಾನೊಬ್ಬ ಒಳ್ಳೆಯವನಾಗಬೇಕು, ಇಷ್ಟೇ ನಿಮ್ಮ ಉದ್ದೇಶ ಇಟ್ಕೊಳ್ಳಿ. ಅದು ಇಟ್ಕೊಂಡ್ರೆ ನೀವು ಏನು ಬೇಕಾದರೂ ಸಾಧಿಸ್ಬೋದು. ನಿಮ್ಮಲ್ಲೊಂದು ಛಲ ಹುಟ್ಟಬೇಕು, ನಿಮ್ಮ ಮನಸ್ಸಲ್ಲಿ ಒಂದು ಛಲ ಹುಟ್ಟಬೇಕು. ನಾವೆಲ್ಲ ಕೂಡ ಒಂದು ದಡ ಸೇರಬೇಕು, ಸಮಾಜದಲ್ಲಿ ನಾವು ಹಿಂಗೆ ಆಗಬೇಕು. ಹೋದ ಸಲ ಐವತ್ತೊಂಬತ್ತು ಜನ ಮಕ್ಕಳು ಬಂದಿರೋ, ನಾನು ಕೂಡ ಅದಕ್ಕೆ ಈ ಪ್ರತಿಭೆಗೆ ಪುರಸ್ಕೃತನಾಗಬೇಕು ಸಮಾಜದಿಂದ ಅಂತಕ್ಕಂಥದ್ದು ಬೇಕು. ನಿಮ್ಮ ಶಿಕ್ಷಕರಿಗೆ ಗೌರವ ತರಬೇಕು. ನಿಮ್ಮ ಹೆತ್ತಂಥ ತಂದೆ ತಾಯಿಗಳು ಅವ್ರ ಬಗ್ಗೆ ಅಪಾರವಾದ ಗೌರವ ಗೌರವ ಪ್ರೀತಿ ಇಟ್ಕೊಂಡು ಅವರ ಒಂದು ಏನು ನಿಮ್ಮನ್ನೆಲ್ಲ ಹೊಟ್ಟೆ ಬಟ್ಟೆ ಕಟ್ಟಿ ಸಾಕ್ತಾ ಇದ್ದಾರೆ, ನಿಮ್ಮನ್ನು ಓದಿಸ್ಲಿಕ್ಕಿರ್ಬೋದು, ನಿಮ್ಮನ್ನು ಬೆಳೆಸ್ಲಿಕ್ಕಿರ್ಬೋದು, ಎಲ್ಲದಕ್ಕೂ ಅದೆಲ್ಲದಕ್ಕೂ ಕೂಡ ಗೌರವ ತರೋದು. ಇಷ್ಟನ್ನ ನೀವೆಲ್ಲ ಯೋಚನೆ ಮಾಡಿಬಿಟ್ರೆ ಖಂಡಿತ ನೀವೆಲ್ಲರೂ ಕೂಡ ಓದೇ ಓದ್ತೀರ, ಅದ್ರ ಬಗ್ಗೆ ನಮಗೆ ಸಂಶಯ ಇಲ್ಲ. ಯಾಕೆಂದರೆ ನೀವು ಈ ವಯಸ್ಸಿಗೆ ಮೀರಿದಂಥ ಬುದ್ಧಿಶಕ್ತಿ ಮಕ್ಕಳಲ್ಲಿದೆ, ಆ ಬುದ್ಧಿಶಕ್ತಿನ ಬೇರೆದಕ್ಕೆ ಖರ್ಚು ಮಾಡಬೇಡಿ ಅಂತ ಹೇಳ್ತಾ ಇರೋದು ತಮಗೆ. ಇವತ್ತು ರಮೇಶ್ ಮಾಸ್ಟ್ರು ಬಾ ಮಚ್ಚೆ ಬಾ ನಾಲಿಗೆ ಮೇಲೆ ಮಚ್ಚೆ ಇರಬೇಕು. ಹೋದ ಸತಿ ಐವತ್ತು ಹೇಳಿದ್ದಾರೆ, ಈ ಸಲ ಎಷ್ಟು ಹೇಳ್ತಾರೆ ಆಮೇಲೆ ಕೇಳ್ಬಿಟ್ಟು ಆಮೇಲೆ ಕೇಳ್ಬಿಟ್ಟು ನಮಗೆ ಹೇಳಿ ಸರ್. ಎಸ್ ಸರ್, ಖಂಡಿತ ಮಾಡ್ತಾರೆ ಮಕ್ಕಳಲ್ಲಿ. ಅದನ್ನು ನಾವೆಲ್ಲ ನಿಮ್ಮಲ್ಲಿ ನಿರೀಕ್ಷಣೆ ಇಟ್ಕೋಬೋದಾ ಮಕ್ಕಳ? ಗುಡ್ ಗುಡ್. ಎಲ್ಲರೂ ಕೂಡ ಚೆನ್ನಾಗಿ ಓದಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿ. ನಾವು ಹೋದ ಸತಿ ನಾ ಒಂದು ನಾವು ಎಲ್ಲರನ್ನೂ ಕೂಡ ನಾವು ಯಾರು ಇದಕ್ಕೆ ಶ್ರಮಿಸಿರ್ತಾರೆ, ನೀವು ಶ್ರಮಿಸಿದ್ದೀರಾ, ನಿಮ್ಮ ಶಿಕ್ಷಕರು ಹೆಚ್ಚಿನ ರೀತಿಯಲ್ಲಿ ನಲ್ವತ್ತು ಜನ ತಂಡ ಕಟ್ಕೊಂಡು ಬಿ ಅವರು ಅವರು ಶ್ರಮಿಸಿದ್ರು. ಒಂದು ದಿವಸ ಹಿಂಗೆ ಕೂತ್ಕೊಂಡಾಗ ಯೋಚನೆ ಬಂತು, ಇಲ್ಲ ಅವ್ರಿಗೂ ಒಂದು ಕೃತಜ್ಞತೆ ಹೇಳ್ಬೇಕಲ್ಲ ಮಕ್ಕಳಿಗೆ. ಮಕ್ಳಿಗೆ ಹೋಗಿ ಅವ್ರ ಮನೆಗಳಿಗೆ ಹೋಗಿ ಅವ್ರಿಗೆ ಕೃತಜ್ಞತೆ ಹೇಳಿ ಬಂದ್ವಿ, ಚೆನ್ನಾಗಿ ತೆಗ್ದಿದ್ದಾರೆ ಅಂತ ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸಿ ಬಂದ್ವಿ. ಅವ್ರಿಗಿನ್ನ ಇಷ್ಟು ತಯಾರು ಮಾಡಿದಂಥ ಶಿಕ್ಷಕರಿಗೂ ಕೂಡ ಗೌರವ ಸಲ್ಲಿಸ್ಬೇಕಲ್ಲ ಅಂತ ಯೋಚನೆ ಮಾಡಿ, ಏನು ನಮ್ಮ ಮೇಷ್ಟ್ರು ನಮ್ಮ ಪ್ರೇರಣೆ ಅಲ್ಲ, ನಮಗೆ ಪ್ರೇರಣೆ ನಮ್ಮ ಮೇಷ್ಟ್ರು ಅಂತ ಒಂದು ಶೀರ್ಷಿಕೆ ಇಟ್ಕೊಂಡು ಎಲ್ಲ ಮಕ್ಕಳು ಯಾರು ಅಷ್ಟು ಮಾರ್ಕ್ಸ್ ತೆಗ್ದಿರಲ್ಲ ಅವರಿಂದ ಅವ್ರ ಶಿಕ್ಷಕರಿಗೆ ಅಭಿನಂದನೆ ಸಲ್ಲಿಸೋಂಥ ಕೆಲಸ ಮಾಡಿದ್ವಿ. ಹಾಂ, ಬಂದಿದ್ದಾರೆ ಸರ್?
ಮುಕ್ಕಾಲು ಜನ ಮಕ್ಕಳು ಕಾರ್ಯಕ್ರಮ ಬಂದಿದ್ರು ಸರ್.
ಹಾಂ, ಹೌದು ಮಕ್ಕಳ.
ಕಾರ್ಯಕ್ರಮ ಬಂದಿದ್ದಾರೆ.
ಎಸ್. ಅದು ಯಾಕೆ ಅಂದರೆ ದುಡ್ದಂಥವ್ರನ್ನ, ನಮಗೆ ಶ್ರಮಿಸಿದಂಥವ್ರನ್ನ ನೆನೆಸ್ಕೋಬೇಕು. ಅದೇ ಋಣ. ಋಣ ಅಂದರೆ ಯಾವುದು? ಇದೆ. ನಮ್ಗೆ ಯಾರು ಒಳ್ಳೇದು ಮಾಡ್ತಾರೆ ಅಂಥವ್ರ ಋಣ ತೀರಿಸಲೇಬೇಕು ಮಕ್ಕಳ. ಅದನ್ನು ನೀವೆಲ್ಲರೂ ಕೂಡ ಪರಿಪಾಠ ಮಾಡ್ಕೋಬೇಕು. ಮೊದಲು ಯಾರಿಗೆ ಮಾಡಬೇಕು? ನಿಮ್ಮ ಪೋಷಕರಿಗೆ, ನಿಮ್ಮನ್ನು ಹೆತ್ತು ಹೊತ್ತು ನಿಮ್ಮನ್ನು ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿದಂಥವ್ರು, ಅವ್ರ ಮೇಲೆ ಯಾವತ್ತೂ ನಿಮ್ಮ ಋಣ ಇರಬೇಕು, ನೀವಿರೋವರೆಗೂ ಇರಬೇಕದು, ಅದನ್ನು ಮರಿಬಾರ್ದು. ಸಂಸ್ಕೃತಿ, ಸಂಸ್ಕಾರ ಇವೆಲ್ಲವನ್ನೂ ಕೂಡ ಬೆಳೆಸ್ಕೋಬೇಕು. ಆ ನಿಟ್ಟಿನಲ್ಲಿ ನೀವು ಒಳ್ಳೆ ವ್ಯಕ್ತಿಗಳಾಗಿ ಸಮಾಜಕ್ಕೆ ಒಳ್ಳೆ ವ್ಯಕ್ತಿಗಳಾಗಿ ನೀವು ಹೊರಹೊಮ್ಮಬೇಕು. ಅದು ನಮ್ಮ ಬ ಉದ್ದೇಶ. ನಮಗೊಂದು ಸ್ವಾರ್ಥ, ನನಗೆ ನನ್ನ ಸ್ವಾರ್ಥ ಏನು, ನಮ್ಮ ತಾಲೂಕು ಮಕ್ಕಳು ಎಲ್ಲರೂ ಕೂಡ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು, ಅವ್ರ ಜೀವನ ಅವ್ರು ರೂಪಿಸ್ಕೋಬೇಕು. ಇದು ನನಗೆ, ಅದು ನನಗೆ ಛಲ ಬಂದಿರೋದು. ನನಗೆ ಯಾಕೆ ಛಲ ಬಂತು? ನನಗೂ ಕೂಡ ಬರುತ್ತೆ. ನಾನು ಏಕಾಏಕಿ ಯಾರಿಗೂ ಕೂಡ ಆಸೆಗಳು ಇದೆಲ್ಲ ಉದ್ಭವಿಸಲ್ಲ. ನನಗೆ ಯಾಕೆ ಬಂತು? ಈಗ ನೀವೆಲ್ಲರೂ ಕೂಡ ಎರಡು ವರ್ಷದಿಂದ ಜಿಲ್ಲೆಗೆ ಮೊದಲನೇ ಸ್ಥಾನ ನೀವೆಲ್ಲ ಬಂದಮೇಲೆ ಇದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋದು ನಾನು ಯಾವಾಗಲೂ ಕೂಡ ಬಿ ಒನ್ನ ಹಿಂದೆ ಬಿಡ್ತಾ ಇಲ್ಲ. ಅವ್ರನ್ನ ಯಾವ್ದಾದ್ರು ರೂಪದಲ್ಲಿ ಮಕ್ಳಿಗೆ ಹಿಂಗೆ ಮಾಡಿ ಮಾಡಿ ಅಂತ ಅವ್ರಿಗೆ ಹೇಳ್ತಾನೆ ಇರ್ತೀನಿ. ಅವರು ಅವ್ರ ಶಿಕ್ಷಕರಿಗೆ ಹೇಳ್ತಾರೆ, ಶಿಕ್ಷಕರು ನಿಮ್ಮನ್ನೆಲ್ಲ ಕೂಡ ತಯಾರು ಮಾಡ್ತಾರೆ. ಈ ಥರ ನಮ್ಮ ಚೈನ್ ಲಿಂಕ್ ನಮ್ಮದು. ಎಲ್ಲರೂ ಎಲ್ಲರೂ ಕೂಡ ಶ್ರಮಿಸಿರೋದ್ರಿಂದನೇ ಇಷ್ಟು ನಮ್ಮ ತಾಲೂಕಿಗೆ ಎರಡು ವರ್ಷದಿಂದ ಎಸ್ ಎಲ್ ಸಿನಲ್ಲಿ ಮೊದಲನೇ ಸ್ಥಾನ ಬರ್ಲಿಕ್ಕೆ ಸಾಧ್ಯ. ಅದರಲ್ಲೂ ತುಮಕೂರು ಜಿಲ್ಲೆಯಲ್ಲಿ ಎರಡು ಶೈಕ್ಷಣಿಕ ಜಿಲ್ಲೆಗಳಿದೆ. ಯಾವುದ್ಯಾವುದು? ಮಧುಗಿರಿ, ತುಮಕೂರು. ಎರಡೂ ಜಿಲ್ಲೆಗೂ ಫಸ್ಟ್ ಪ್ಲೇಸ್ ನಮ್ಮ ಚಿಕ್ಕನಾಯಕನಹಳ್ಳಿನೇ. ಅದರಿಂದ ಈ ಸಲ ಅವ್ರಿಗೆ ಇನ್ನೊಂದು ಹೇಳಿದ್ದೀವಿ, ಬರೀ ಜಿಲ್ಲೆಗೆ ಬಂದರೆ ಸಾಲದು ಸರ್, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹೋಗಿ ನೋಡೋಣ ಸರ್ ಈ ಸಲ ಅಂತ. ಏನು ರಾಜ್ಯ ಮಟ್ಟಕ್ಕೆ ಈ ಈ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗಿಯಂಗೆ ಮಕ್ಕಳನ್ನ ತಯಾರು ಮಾಡಿ ಸರ್ ಅಂತ ಅವ್ರನ್ನ ಮನವಿ ಮಾಡ್ಕೊಂಡಿದ್ದಾನೆ. ಖಂಡಿತ ನೀವು ನೀವು ಅದನ್ನು ಉಳಿಸ್ಕೊಡೋರು ನೀವು. ಅವ್ರು ಹೇಳಿದ್ದನ್ನು ನೀವೆಲ್ಲ ಗ್ರಹಿಸ್ಕೊಂಡು ಅರ್ಥೈಸ್ಕೊಂಡು ಪರೀಕ್ಷೆಯಲ್ಲಿ ಸುಲಲಿತವಾಗಿ ಬರೆದ್ರೆ ಖಂಡಿತ ಅವತ್ತು ನಮಗಾಗುವಷ್ಟು ಖುಷಿ ಯಾರಿಗೂ ಆಗಲ್ಲ ಅನ್ಸುತ್ತೆ. ಆ ನಿಟ್ಟಿನಲ್ಲಿ ನಮಗೊಂದು ಹೆಮ್ಮೆ ಇದೆ. ಈಗ ಶೈಕ್ಷಣಿಕವಾಗಿ ಹಲವಾರು ಬದಲಾವಣೆಗಳನ್ನು ತಾಲೂಕಿನಲ್ಲಿ ತರಲಿಕ್ಕೆ ನಾವು ಹೊರಟಿದ್ದೇವೆ, ನಾವು ಬಿ ಅವರು ಶಿಕ್ಷಕರೆಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಗೊತ್ತಾಗುತ್ತೆ. ನಿಮಗೆಲ್ಲ ಚಿಕ್ಕ ವಯಸ್ಸಿಂದನೇ ಕೂಡ ನಿಮ್ಮನ್ನು ಸಿ ಇ ಟಿ ನೀಟ್ ಆರನೇ ಕ್ಲಾಸಿಂದನೇ ತಯಾರು ಮಾಡಲಿಕ್ಕೆ ಎಲ್ಲ ಕೂಡ ಪ್ಲ್ಯಾನ್ಸ್ ಮಾಡಿದ್ದೀವಿ ನಾವು. ಅದು ಬ ಅನುಷ್ಠಾನಕ್ಕೆ ಬಂದೇ ಬರ್ತದೆ, ಅದನ್ನು ಬಿಡೋದು ಇಲ್ಲ, ಮಾಡ್ತೀವಿ ನಾವು. ನಮ್ಮ ನಮ್ಮಿಂದ ಬೇರೆ ಜಿಲ್ಲೆಗಳಿಗೂ ಕೂಡ ನಮ್ಮದೇ ಮಾರ್ಗ ಈ ಒಂದು ಪ್ರೇರಣೆ ಮಾದರಿಯಾಗಿದೆ. ನಮ್ಮ ಚಿಕ್ಕನಾಯಕನಲ್ಲಿ ನಾವು ಸುಮಾರು ಒಂದು ವರ್ಷಗಳಿಂದ ಪ್ರೈವೇಟ್ ಒಂದು ಏಜೆನ್ಸಿಗೆ ನಾವೇ ದುಡ್ಡು ಕೊಟ್ಟು ಅವ್ರನ್ನೆಲ್ಲರನ್ನೂ ಕೂಡ ಪ್ರತಿ ಶಾಲೆಗೆ ಕಳಿಸಿ ಹೇಗೆ ಹೇಗೆ ಎಲ್ಲಿ ಎಷ್ಟೆಷ್ಟು ಮಕ್ಕಳಿದ್ದಾರೆ, ಏನೇನು ಮಾಡ್ಬೋದು, ಅಲ್ಲಿ ಜಾಗ ಎಲ್ಲಿದೆ ಎಲ್ಲದನ್ನು ಕೂಡ ಗುರುತಿಸಿ ನಾವೆಲ್ಲರೂ ಕೂಡ ಮಕ್ಕಳಿಗೆ ಒಂದು ಒಳ್ಳೆಯ ಉದ್ದೇಶದಿಂದ ಬ ಅವರ ಶಾಲೆಗಳನ್ನ ತೆರೆದು ಅವ್ರಿಗೆಲ್ಲ ಒಳ್ಳೆಯ ಶಿಕ್ಷಣವನ್ನು ಕೊಡಿಸೋಕ್ಕೆ ನಾವೆಲ್ಲರೂ ಕೂಡ ಮುಂದಾಗಿದ್ದೀವಿ ಮಕ್ಕಳ. ಖಂಡಿತ ನಿಮ್ಕಿನ್ನ ಚಿಕ್ಕವ್ರಿಗೆ ಅದೆಲ್ಲ ಕೂಡ ಒಂದು ಅವಕಾಶಗಳು ದೊರಕ್ತದೆ. ಆಗಲಿ, ಯಾರಿಗೋ ಒಬ್ರಿಗೆ ದೊರಕಲಿ. ನಿಮಗೆ ನಮಗೆಲ್ಲ ಇರಲಿಲ್ಲ ಅವಾಗ, ನಮಗೆಲ್ಲ ಪುಸ್ತಕ ಕೊಡಿಸೋರು ಇರಲಿಲ್ಲ ಆ ಕಾಲ ನಮ್ಮದೆಲ್ಲ. ನಿಮಗೀಗ ಸರ್ಕಾರ ಎಲ್ಲ ಮಾಡುತ್ತೆ, ಬುಕ್ಸ್ ಕೊಡುತ್ತೆ, ಶೂಸ್ ಕೊಡುತ್ತೆ, ಸ ನಿಮಗೆ ಮೇ ಇದು ಯೂನಿಫಾರ್ಮ್ಸ್ ಕೊಡ್ತದೆ, ಎಲ್ಲ ಕೊಡ್ತದೆ, ಬಿಸಿ ಊಟ ಕೊಡ್ತದೆ. ಮೊದಲು ಮಕ್ಕಳಿಗೆ ಯಾರಿಗೂ ಇರಲಿಲ್ಲ. ಒಂದೊಂದು ಕಾಲ ಬದಲಾಗ್ತಾ ಹೋದಂಗೆ ಇವತ್ತು ನಾವೆಲ್ಲರೂ ಕೂಡ ಅದನ್ನು ಉಪಯೋಗಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಶಿಕ್ಷಣ ಪಡೀಲಿಕ್ಕೆ ನೀವೆಲ್ಲರೂ ಕೂಡ ಮುಂದಾಗಬೇಕು ಅಂತ ಮಕ್ಕಳಲ್ಲಿ ನಾನು ವಿನಂತಿ ಮಾಡಿಕೊಂಡು, ಈ ಬಾರಿ ಏನು ನೀವೆಲ್ಲರೂ ಕೂಡ ನೂರ ಇಪ್ಪತ್ತರಿಂದ ನೂರೈವತ್ತು ಜನ ಮಕ್ಕಳಾಗ್ತಾರೆ ಅಂತ ಹೇಳಿದ್ರು. ಒಂದು ನಮಗೆ ನಾವಲ್ಲಿ ಸಿ ಇ ಟಿ ಮಕ್ಕಳಿಗೆ ಒಂದು ನೂರೈವತ್ತು, ಫಸ್ಟ್ ನಾವು ಎಪ್ಪತ್ತೈದಕ್ಕೆ ರಿಸ್ಟ್ರಿಕ್ಟ್ ಮಾಡಿದ್ವಿ. ಫಸ್ಟ್ ಇಯರ್ ಎಪ್ಪತ್ತೈದು, ಸೆಕೆಂಡ್ ಇಯರ್ ಎಪ್ಪತ್ತೈದು ಅಂತ. ಮತ್ತು ಈ ಪ್ರಿನ್ಸಿಪಲ್ಸ್ ಎಲ್ಲ ಬಂದು ಇನ್ನೊಂದು ಐದು ಜಾಸ್ತಿ ಇರಲಿ ಮಕ್ಕಳಿದ್ದಾರೆ ಅಂತಂದರು, ಎಂಬತ್ತಕ್ಕೆ ಹೋದ್ವಿ. ಇವತ್ತು ಎಂಬತ್ತೈದು ಜನಕ್ಕಾಯಿತು. ಮಾಡ್ಬೋದು, ಬಟ್ ಕ ಹಿಂಗೆ ಜಾಸ್ತಿ ಗ್ಯಾದ್ರಿಂಗ್ ಆದಾಗ ಕಾನ್ಸಂಟ್ರೇಷನ್ ಕೊಡ್ಲಿಕ್ಕೆ ಆಗುತ್ತಾ ಅನ್ನೋದು ಅಷ್ಟೇ ಯೋಚನೆ. ಒಂದು ಲಿಮಿಟೇಷನ್ ಇದ್ದರೆ ಅದಕ್ಕೊಂದು ಅರ್ಥ ಇರ್ತದೆ ಅಂತಕ್ಕಂಥದ್ದು ಯೋಚನೆ ಮಾಡಿದ್ವಿ. ಬಟ್ ಮಕ್ಕಳಿಗೆ ಅದರಿಂದ ವಂಚನೆ ಮಾಡೋದು ಬೇಡ ಅಂತಕ್ಕಂಥ ದೃಷ್ಟಿನಲ್ಲಿ ಎಲ್ಲೋ ಒಂದು ಕಡೆ ನಾವು ಸೋಲ್ಬೇಕಾಗ್ತದೆ. ಅದನ್ನು ಕೂಡ ಮಾಡುವಂಥ ಕೆಲಸ ಮಾಡಿ ಇವತ್ತು ಎಂಬತ್ತೈದು ಜನ ಫಸ್ಟ್ ಸೆಕೆಂಡ್ ಇಯರ್ಗೆ, ಎಪ್ಪತ್ತೈದು ಜನ ಫಸ್ಟ್ ಇಯರ್ ಪಿ ಯು ಸಿಗೆ ಸಿ ಇ ಟಿ ಪ್ರತಿ ವಾರ ಮಾಡ್ತಾಯಿದ್ದೀವಿ. ಅಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ, ಈ ವಾರ ನಿಮ್ಮ ಶಾಲೆಗಳಲ್ಲಿ ಒಂದು ಸಬ್ಜೆಕ್ಟ್ ಏನಾದರೂ ಮಾಡಿದರೆ ಅದಾದಮೇಲೆ ನಾವು ಅಲ್ಲಿ ಪ್ರೇರಣಾ ಶಿಬಿರದಲ್ಲಿ ಒಂದು ಆ ಸಬ್ಜೆಕ್ಟ್ನ ರಿವೈಸ್ ಮಾಡ್ತಾರೆ. ಮತ್ತು ನೆಕ್ಸ್ಟ್ ವೀಕಿಗೆ ಏನು ರಿವೈಸ್ ಮಾಡಿದ್ನ ಅದನ್ನು ಫಸ್ಟ್ ಅವರಲ್ಲಿ ಒಂಬತ್ತರಿಂದ ಹತ್ತು ಗಂಟೆಗೆ ಅದಕ್ಕೆ ಎಕ್ಸಾಮ್ ಮಾಡ್ತಾರೆ. ಎಕ್ಸಾಮ್ ಯಾಕೆಂದರೆ ಅದನ್ನು ಎಷ್ಟು ಅರ್ಥೈಸ್ಕೊಂಡಿದ್ದೀರ ಅಂತ ನೋಡಬೇಕಲ್ಲ. ಸುಮ್ಮನೆ ಬಂದು ಕ್ಲಾಸಲ್ಲಿ ಕೂತ್ಕೊಂಡು ಹೋದರೆ ಸರಿ ಹೋಗಲ್ಲ. ಆ ಥರ ಇವಾಗ ಫಸ್ಟ್ ಒಂಬತ್ತರಿಂದ ಹತ್ತು ಗಂಟೆಗೆ ಮಾಡಿ, ಈಗ ಮತ್ತೆ ಈಗ ಬೇರೆ ಚಾಪ್ಟರ್ನ ಇವತ್ತು ತೊಗೊಂಡಿದ್ದಾರೆ. ಇವತ್ತೇನು ಬೇ ಚಾಪ್ಟರ್ ತೊಗೋತಾರೆ, ನಾ ನೆಕ್ಸ್ಟ್ ಸಂಡೇ ಅದನ್ನು ಎಕ್ಸಾಮ್ ಫಸ್ಟ್ ಮಾಡಿ ಇನ್ನೊಂದು ಚಾಪ್ಟ್ರಿಗೆ ಹೋಗ್ತಾರೆ. ಈ ಥರ ಚೈನ್ ಲಿಂಕ್, ಮಕ್ಳು ಎಲ್ಲೆಲ್ಲಿ ಯಾವ್ಯಾವ ಪ ಸಬ್ಜೆಕ್ಟ್ನ ಯಾವ್ಯಾವ ಒಂದೊಂದು ಚಾಪ್ಟರ್ನ ಎಷ್ಟು ಅರ್ಥೈಸ್ಕೊಂಡಿದ್ದಾರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ನಮಗೆ. ಸೊ ಅದು ಆ ಥರ ಮಾಡಿ ಕೊನೆಗೆ ಎಕ್ಸಾಮ್ಗೆ ಈಸಿಯಾಗಿ ಬರಿಬೋದು ನೀವು. ಆ ಥರ ಒಂದು ನಿಮ್ಮನ್ನು ತಯಾರು ಮಾಡೋದಕ್ಕೆ ನಾವು ಮುಂದಾಗ್ತೇವೆ. ನೀವು ಅಷ್ಟೇ, ಮುಂದಿನ ವರ್ಷ ನಿಮ್ಮೆಲ್ಲರಿಗೂ ಕೂಡ ಇದೆಲ್ಲ ಕೂಡ ಅವಕಾಶ ಇರುತ್ತೆ. ಪ್ರತಿ ವರ್ಷವೂ ಮಾಡ್ತೇವೆ. ಖಂಡಿತ ನಮಗೆ ಒಂದು ಹೆಮ್ಮೆ, ನಮ್ಮ ತಾಲೂಕಿನ ಮಕ್ಕಳೆಲ್ಲರೂ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ಶೈಕ್ಷಣಿಕವಾಗಿ ಮುಂದೆ ಬರಬೇಕು. ಈಗ ಸರ್ಕಾರಿ ಶಾಲೆ ಸ ಇದು ಕೆಲಸಗಳೆಲ್ಲರಿಗೂ ಸಿಗುತ್ತೆ ಅನ್ನೋದು ಸುಳ್ಳು. ಇವತ್ತು ಆ ಅವಕಾಶಗಳಿಲ್ಲ. ಆದ್ದರಿಂದ ಇವತ್ತು ನೋಡಿದ್ವಿ, ಮಂಗಳೂರು ಕಡೆದು ಯಾವುದೋ ಒಂದು ಮಗು ಇದು ಇದರಲ್ಲಿ ಯಾವುದು ಕಂಪ್ನಿ ಕಂಪ್ನಿನಲ್ಲಿ ಅಮೇರಿಕನ್ ಕಂಪ್ನಿನಲ್ಲಿ ಯಾವುದೋ ಒಂದು ಕಾರ್ ಕಂಪ್ನಿನಲ್ಲಿ ಎಪ್ಪತ್ತೈದು ಲಕ್ಷ ಸಂಬಳ ತಗೋತಾ ಇದ್ದಾಳೆ ಹದಿನಾರು ವರ್ಷದ ಮಗು. ಯಾಕೆ ಆಗಲ್ಲ? ನಮ್ಮ ಮಕ್ಕಳನ್ನು ತಗೊಳ್ಳಿ, ನಮಗೂ ಸ್ವಾರ್ಥ ಇದೆ. ಹಂಗಾಗಿ ನೀವೆಲ್ಲರೂ ಕೂಡ ಆಲೋಚನೆ ಮಾಡಿ, ಒಂದೇ ಥರ ಅಲ್ಲ, ನಾನಾ ರೀತಿಯಲ್ಲಿ ಅವಕಾಶಗಳಿದೆ. ಅದನ್ನು ನಾವು ಹುಡುಕ್ಕೊತ ಹೋಗ್ಬೇಕು, ಅದರಲ್ಲಿ ನಾವು ಕಾಂಪೀಟ್ ಮಾಡಬೇಕು. ಸ್ಪರ್ಧಾತ್ಮಕ ಯುಗ ಇದು, ಕಾಂಪೀಟ್ ಮಾಡಬೇಕು. ಗೆಲುವು ಸೋಲು ಆಮೇಲೆ ಸೆಕೆಂಡ್ರಿ, ಅದು ಫಸ್ಟ್ ನಾವು ಅಟೆಂಪ್ಟ್ ಮಾಡಬೇಕು, ಅಟೆಂಪ್ಟ್ ಮಾಡಬೇಕು. ಅದನ್ನು ನಾವು ಕಾಂಪೀಟ್ ಮಾಡಿ ಅದರಲ್ಲಿ ಭಾಗವಹಿಸಿದ್ರೆ ಆಮೇಲೆ ನಮಗೆ ಅವಕಾಶ ಸಿಕ್ಕಿದ್ರೆ ಖಂಡಿತ ಒಳ್ಳೆಯದಲ್ವಾ? ಆ ರೀತಿಯಲ್ಲಿ ನಾವೆಲ್ಲರೂ ಕೂಡ ಮನಸ್ಥಿತಿನ ಬೆಳೆಸ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ಏನು ಪ್ರೇರಣಾ ಶಿಬಿರಕ್ಕೆ ತಾವು ಆಗಮಿಸಿದರೆ ಮಕ್ಕಳ, ನಿಮ್ಮ ಬಗ್ಗೆ ನಾವೆಲ್ಲರೂ ಕೂಡ ಅಪಾರವಾದ ಕನಸುಗಳನ್ನ ಕಟ್ಕೊಂಡಿದ್ದೇವೆ. ನಿಮ್ಮ ಕನಸುಗಳು ಕೂಡ ಚೆನ್ನಾಗಿ ಭವಿಷ್ಯದಲ್ಲಿ ಉಜ್ವಲವಾಗಿರಬೇಕು. ಜೊತೆಗೆ ನಿಮ್ಮ ಮೇಲೆ ನಾವಿಟ್ಟಿರ್ತಕ್ಕಂಥ ಕನಸು ಕೂಡ ಇವತ್ತು ನನಸಾಗಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ತಯಾರಾಗಿ ನೀವೆಲ್ಲ ಚೆನ್ನಾಗಿ ಓದಿ ನಿಮ್ಮ ನಿಮ್ಮಿಂದ ನಮ್ಮ ತಾಲೂಕಿಗೂ ಕೂಡ ಕೀರ್ತಿ ಬರಲಿ ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ಆಶಿಸ್ತಾ ಇವತ್ತು ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ. ಇವತ್ತಿಂದ ಏನು ನಿಮ್ಮ ಒಂದು ಶೈಕ್ಷಣಿಕ ಒಂದು ಪ್ರೇರಣಾ ಶಿಬಿರ ಆರಂಭ ಆಗ್ತಾಯಿದೆ, ಈ ಶಿಬಿರದಲ್ಲಿ ಭಾಗವಹಿಸಿದಂಥ ಎಲ್ಲ ಮಕ್ಕಳು ಕೂಡ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೀಲಿ ಅಂತಕ್ಕಂಥದ್ದನ್ನ ಶುಭವನ್ನು ಹಾರೈಸಿ ನನ್ನ ಪ ಒಂದು ಉದ್ಘಾಟನಾ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.